ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೊಂಡು ಬಂದ ನಂತರ ಬ್ಯಾಂಕ್ ಅವರು ನಿಮಗೆ ಲೋನ್ ಕೊಡೋದಕ್ಕೆ ಕಾಲ್ ಮಾಡ್ತಾರೆ. ಆಗ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ಲೋನನ್ನು ಕೊಡೋದಿಲ್ಲ. ಯಾಕೆ ನಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಇದ್ದರೆ ಬ್ಯಾಂಕ್ ಅವರು ಲೋನ್ ಕೊಡೋದಿಲ್ಲಪ್ಪ ಅಂತ ಅಂದರೆ, ನಾವು ಈ ಹಿಂದೆ ಏನಾದರೂ ಗೌರ್ಮೆಂಟ್ ಕಡೆಯಿಂದ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಲೋನ್ ತಗೊಂಡಿದ್ರೆ ಅಥವಾ ಲೋನ್ ಮುಖಾಂತರ ಮೊಬೈಲ್ ಆಗಿರ್ಬೋದು, ಬೇರೆ ಯಾವುದಾದ್ರೂ ವಸ್ತುಗಳನ್ನು ತಗೊಂಡಿದ್ರೆ ಇನ್ ಟೈಮ್ಗೆ ನಾವು ಕರೆಕ್ಟಾಗಿ ಕಟ್ಟದೇ ಇದ್ದರೆ ಆಗ ಏನು ಮಾಡ್ತಾರೆ, ಸಿಬಿಲ್ ಸ್ಕೋರನ್ನು ನೋಡ್ತಾರೆ. ನಮ್ಮ ಸಿಬಿಲ್ ಸ್ಕೋರ್ ಡೌನ್ ಆಗಿರುತ್ತೆ. ಆಗ ಬ್ಯಾಂಕ್ ಅವರು ನಮಗೆ ಲೋನನ್ನು ಕೊಡೋದಿಲ್ಲ. ಮಿನಿಮಮ್ ನಮ್ಮ ಸಿಬಿಲ್ ಸ್ಕೋರ್ ಏಳ್ನೂರು ಅಥವಾ ಅದಕ್ಕಿಂತ ಹೆಚ್ಚಾಗಿದ್ರೆ ಬ್ಯಾಂಕ್ ಅವರು ಲೋನನ್ನು ಕೊಡ್ತಾರೆ. ನಾವು ಲೋನನ್ನು ಕೊಟ್ಟರೆ ಇವರು ಇನ್ ಟೈಮ್ಗೆ ಕೊಟ್ಟೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಬ್ಯಾಂಕ್ ಅವರು ಲೋನನ್ನು ಕೊಡೋದಿಲ್ಲ. ಸೊ ಲೋನ್ ಕೊಡದೇ ಇದ್ರೂ ಸಹ ವಿಶ್ವಕರ್ಮ ಯೋಜನೆ ಕಡೆಯಿಂದ ಏನೆಲ್ಲ ನಮಗೆ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಅದೇ ರೀತಿಯಾಗಿ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಇದ್ರೂ ಸಹ ಲೋನನ್ನು ಯಾವ ರೀತಿ ತಗೊಳ್ಳೋದು ಅಂತಲೂ ಒಂದು ಟಿಪ್ಸನ್ನು ಕೊಡ್ತೀನಿ ಸ್ನೇಹಿತರೆ. ಸೊ ಇದೇ ರೀತಿಯಾಗಿ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತಹ ಹಲವಾರು ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಇರ್ತೀವಿ. ಆ ಮಾಹಿತಿ ನಿಮಗೆ ತಕ್ಷಣ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರ್ತಕ್ಕಂಥವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಪಿ ಎಂ ವಿಶ್ವಕರ್ಮ ಯೋಜನೆಗೆ ನೀವು ಅರ್ಜಿಯನ್ನು ಸಲ್ಲಿಸಿದಾಗ ಮೂರು ಜನ ಅಪ್ರೂವಲ್ ಮಾಡಬೇಕಾಗುತ್ತೆ. ಒಂದು ಪಂಚಾಯಿತು, ನಂತರ ಡಿ ಎಮ್ ಒ, ನಂತರ ಡಿ ಎಫ್ ಒ. ಇವು ಮೂರು ಕಡೆಯಿಂದ ಅಪ್ರೂವಲ್ ಆದ ನಂತರ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಬಂದ್ಬಿಟ್ಟು ಸಕ್ಸಸ್ಫುಲಿ ರಿಜಿಸ್ಟರ್ಡ್ ಅಂತ ಇರುತ್ತೆ. ಸೊ ಇದಾದಮೇಲೆ ನಿಮಗೆ ಟ್ರೈನಿಂಗ್ ಸೆಂಟರಿಂದ ಕಾಲ್ ಮಾಡ್ತಾರೆ. ಸೊ ಸೆವೆನ್ ಡೇಸ್ ನೀವು ಟ್ರೈನಿಂಗ್ ಮುಗಿಸ್ಕೊ ಬರ್ತೀರಾ. ಸೊ ಸೆವೆನ್ ಡೇಸ್ ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದ ನಂತರ ಕೆಲವ್ರಿಗೆ ತ್ರೀ ಡೇಸ್ಗೆ ಟ್ರೈನಿಂಗ್ ಅಮೌಂಟ್ ಬೀಳುತ್ತೆ, ಕೆಲವ್ರಿಗೆ ಒನ್ ವೀಕಿಗೆ ಬೀಳುತ್ತೆ, ಕೆಲವ್ರಿಗೆ ಮೂರು ತಿಂಗ್ಳಿಗೆ ಬೀಳುತ್ತೆ, ಕೆಲವ್ರಿಗೆ ನಾಲ್ಕು ತಿಂಗಳಿಗೆ ಬರುತ್ತೆ. ಆದರೆ ನಿಮ್ಮ account number I F S C code ಕರೆಕ್ಟಾಗಿ ಇರಬೇಕಾಗುತ್ತೆ. ಸೊ ನಿಮಗೆ ಇದು ಒಂದು ಬೆನಿಫಿಟ್ ಅಂದ್ಕೊಳ್ಳಿ. ಟ್ರೈನಿಂಗ್ ಸೆಂಟರ್ ಅವರು ಟ್ರೈನಿಂಗನ್ನು ಕೊಡ್ತಾರೆ. ನಂತರ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಟ್ರೈನಿಂಗ್ ಅಮೌಂಟ್ ಬರುತ್ತೆ. ಸೊ ಇದಾದಮೇಲೆ ನೀವು ಟೂಲ್ ಕಿಟ್ಗೆ ಬುಕ್ ಮಾಡ್ಕೋಬೇಕಾಗುತ್ತೆ. ಟೂಲ್ ಕಿಟ್ಗೆ ಬುಕ್ ಮಾಡಿದಾಗ ಆರು ತಿಂಗಳ ಒಳಗಾಗಿ ಪೋಸ್ಟ್ ಮುಖಾಂತರ ಟೂಲ್ ಕಿಟ್ಟು ನಿಮ್ಮ ಮನೆಗೇನೆ ಬರುತ್ತೆ. ಈಗ ಬರೀ ಕಾರ್ಪೆಂಟರ್ ಕೆಲಸ ಮಾಡುವಂಥವ್ರಿಗೆ ಮಾತ್ರ ಟೂಲ್ ಕಿಟ್ಟನ್ನು ಕಳಿಸ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಏನು ನೀವು ಬೇರೆ ಬೇರೆ ಕೆಲಸಕ್ಕೆ ಅರ್ಜಿಯನ್ನು ಹಾಕಿದ್ರಿ, ಟೈಲರಿಂಗ್ ಆಗಿರ್ಬೋದು ಅಥವಾ ಗಾರೆ ಕೆಲಸದ್ದಾಗಿರ್ಬೋದು, ರಾಜಮೇಸ್ತ್ರಿ ಆಗಿರ್ಬೋದು, ಬೇರೆ ಬೇರೆ ಏನು ಕೆಲಸಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ, ಆ ಟೂಲ್ ಕಿಟ್ಟು ನಿಮಗೆ ನಿಧಾನ ಆದರೂ ಸಹ ಬರುತ್ತೆ. ಬಟ್ ಈಗ ಬರೀ ಕಾರ್ಪೆಂಟರ್ ಅವ್ರಿಗೆ ಮಾತ್ರ ಬರ್ತಾ ಇದೆ. ಮುಂದಿನ ದಿನದಲ್ಲಿ ಬೇರೆ ಕೆಲಸಕ್ಕೆ ಅರ್ಜಿ ಸಲ್ಲಿಸಿದಂಥವ್ರಿಗೂ ಬರುತ್ತೆ. ಸೊ ನಿಮಗೆ ಟೂಲ್ ಕಿಟ್ಗೆ ಬುಕ್ ಮಾಡಿದಾಗ ಒಂದು ಮೆಸೇಜ್ ಬಂದಿರುತ್ತೆ. ಆ ಮೆಸೇಜ್ ಮುಖಾಂತರ ಕ್ಯೂ ಆರ್ ಕೋಡನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಆರು ತಿಂಗಳ ಒಳಗಡೆ ನಿಮಗೆ ಟೂಲ್ ಕಿಟ್ ಬಂದಿಲ್ಲ ಅಂತ ಅಂದರೆ ಆ ಒಂದು ಕ್ಯೂ ಆರ್ ಕೋಡ್ ಎಕ್ಸ್ಪೈರ್ ಆಗುತ್ತೆ. ನಂತರ ನೀವು ರಿನ್ಯೂವಲ್ ಮಾಡ್ಕೋಬೇಕಾಗುತ್ತೆ.
ಯಾವ ರೀತಿ ಅಂತ ನಾನು ಆಲ್ರೆಡಿ ವಿಡಿಯೋನ ಮಾಡಿದ್ದೀನಿ. ಸೊ ಈಗ ಎರಡು ಬೆನಿಫಿಟ್ ಆಯಿತು. ಒಂದು ನಿಮಗೆ ಟ್ರೈನಿಂಗ್ ಅಮೌಂಟ್ ಬರುತ್ತೆ, ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುವ ಟೂಲ್ ಕಿಟ್ ಬರುತ್ತೆ. ಸೊ ನಿಮಗೆ ಲೋನ್ ಬೇಕೇ ಬೇಕು ಅಂತ ಅಂದರೆ ನಾನು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡಿ. ಒಂದು ವೇಳೆ ಲೋನ್ ಸಿಗೋ ಚಾನ್ಸು ಇರುತ್ತೆ. ಸಿಬಿಲ್ ಸ್ಕೋರ್ ನಿಮ್ಮದು ಕರೆಕ್ಟಾಗಿದ್ದರೆ, ಯಾವುದೇ ಲೋನನ್ನು ನೀವು ಈ ಹಿಂದೆ ತಗೊಂಡೇ ಇದ್ದರೆ ನಿಮಗೆ ಬ್ಯಾಂಕ್ ಅವರೇ ಕಾಲ್ ಮಾಡಿಬಿಟ್ಟು ಲೋನನ್ನು ಕೊಡ್ತಾರೆ. ಒಂದು ವೇಳೆ ಈ ಹಿಂದೆ ನೀವು ಲೋನ್ಗಳನ್ನು ಮಾಡಿ ಇ ಎಮ್ ಐಯನ್ನು ಸರಿಯಾಗಿ ಕಟ್ಟದೇ ಇದ್ದರೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಆಗಿರುತ್ತೆ. ಆಗ ಬ್ಯಾಂಕ್ ಅವರು ನಿಮ್ಮ ಪಾನ್ ಕಾರ್ಡು, ಆಧಾರ್ ಕಾರ್ಡ್ ಇಸ್ಕೊಂಡು ಚೆಕ್ ಮಾಡಿ, ನಿಮ್ಮ ಸಿಬಿಲ್ ಸ್ಕೋರ್ ಏಳ್ನೂರಕ್ಕಿಂತ ಕಡಿಮೆ ಇದೆ, ನಾವು ಲೋನನ್ನು ಕೊಡೋದಿಲ್ಲ ಅಂತ ನಿಮ್ಗೆ ಹೇಳ್ತಾರೆ. ಆಗ ನೀವು ಏನು ಪ್ಲ್ಯಾನನ್ನು ಉಪಯೋಗಿಸ್ಬೇಕಪ್ಪ ಅಂತ ಅಂದರೆ, ಸರ್ ನಾವು ಮುಂಚಿತವಾಗಿ ಒಂದು ಹತ್ತು ಸಾವಿರ ಅಥವಾ ಇಪ್ಪತ್ತು ಸಾವಿರ ಡೆಪಾಸಿಟ್ ಮಾಡ್ತೀರಿ ನಿಮ್ಮ ಬ್ಯಾಂಕ್ ಮೇಲೆ. ಒಂದು ವೇಳೆ ಇನ್ ಟೈಮ್ಗೆ ನಾವು ಕಟ್ಟದೇ ಇದ್ದರೆ ಆ ಅಮೌಂಟಿಂದ ಕಟ್ ಮಾಡ್ಕೊಳ್ಳಿ ಸರ್ ಅಂತ ಬ್ಯಾಂಕ್ ಮ್ಯಾನೇಜರ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ಆಗ ಅವರು ಮನಸ್ಸು ಮಾಡಿದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಇದ್ದರೂ ಸಹ ಅವರು ಲೋನ್ ಕೊಡೋ ಪ್ರಯತ್ನವನ್ನು ಮಾಡ್ಬೋದು. ಸೊ ಇದೊಂದು ಟಿಪ್ಸು ನೀವು ಯೂಸ್ ಮಾಡಿ ನೋಡಿ, ಯಾರ್ದೆಲ್ಲ ಸಿಬಿಲ್ ಸ್ಕೋರ್ ಕಡಿಮೆ ಇದೆ. ಆದರೆ ಕೆಲವು ಬ್ಯಾಂಕಲ್ಲಿ ಸಿಬಿಲ್ ಸ್ಕೋರ್ ನೋಡ್ದೇ ಕೊಡ್ತಾರೆ. ಸೊ ಅದು ನಿಮ್ಮ ಲಕ್ಕು. ಕೆಲವು ಬ್ಯಾಂಕಲ್ಲಿ ಕಂಪಲ್ಸರಿ ಸಿಬಿಲ್ ಸ್ಕೋರನ್ನು ನೋಡ್ತಾರೆ. ಬಟ್ ಸಿಬಿಲ್ ಸ್ಕೋರ್ ಕಡಿಮೆ ಇದ್ದು ಬ್ಯಾಂಕ್ ಅವ್ರು ಲೋನ್ ಕೊಟ್ಟಿಲ್ಲ ಅಂತ ಅಂದ್ರೂ ಸಹ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಟ್ರೈನಿಂಗ್ ಅಮೌಂಟು, ಅದೇ ರೀತಿ ಹದಿನೈದು ಸಾವಿರ ರೂಪಾಯಿ ಬೆಲೆ ಬಾಳುವ ಟೂಲ್ ಕಿಟ್ಟು ನಿಮಗೆ ಸಿಗುತ್ತೆ ಸ್ನೇಹಿತರೆ. ಸೊ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ನಿಮಗೆ ಒಂದು ಲೈಕನ್ನು ಮಾಡಿ, ಅದೇ ರೀತಿಯಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.